ಸೊ ಯಾವುದೇ ರೀತಿಯ ಸ್ಕಿನ್ ಪ್ರಾಬ್ಲಮ್ಸ್ ಆಗಿರ್ಬೋದು, ಏರ್ ಪ್ರಾಬ್ಲಮ್ಗಳಾಗಿರ್ಬೋದು, ಸಣ್ಣ ಪುಟ್ಟ health ಇಶ್ಯೂಸ್ ಆಗಿರ್ಬೋದು, ಎಲ್ಲದಕ್ಕೂ ನಮ್ಮ ಮನೆಯಲ್ಲೇ ಒಂದು ಮದ್ದನ್ನ ಮಾಡ್ಕೊಳ್ಬೋದು ಅಂತಾನೆ ಹೇಳ್ಬೋದು. ಸೊ ಅದನ್ನ ತಿಳಿಸ್ಕೊಡ್ಬೇಕು ಅಂತಾನೆ ನಮ್ಮ ಈ Ayurveda self care ಕಾರ್ಯಕ್ರಮ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಾನು ಒಂದು ಒಳ್ಳೆಯ ಹೋಮ್ ರೆಮಿಡಿಯನ್ನ ತಂದಿದ್ದೀನಿ. ಸೊ ಇದರಲ್ಲಿ ನಾನು ತೋರಿಸ್ತಾ ಇರೋದು ಎಸ್ಪೆಷಲಿ ಮಕ್ಕಳಿಗೆ. ಸೊ ಮಕ್ಕಳಿಗೆ ಜ್ವರ, ಕೆಮ್ಮು, ನೆಗಡಿ ಅನ್ನೋದು ಕಾಮನ್, because ಅವ್ರು ತುಂಬಾನೇ ಸೆನ್ಸಿಟಿವ್ ಆಗಿರ್ತಾರೆ. ಆ್ಯಂಡ್ ಅವರು ಕೆಳಗಡೆ ಬಿದ್ದನ್ನ ಟಚ್ ಮಾಡಿ ಹಾಗೆ ತಿನ್ನೋದಾಗಿರ್ಬೋದು, ಕೈ ಹ್ಯಾಂಡ್ ವಾಶ್ ಮಾಡದೇ ಇರೋದಾಗಿರ್ಬೋದು. ಪದೇ ಪದೇ ಹೇಳ್ತಾನೆ ಇರ್ತೀವಿ ಮಕ್ಕಳಿಗೆ ಹ್ಯಾಂಡ್ ವಾಶ್ ಮಾಡಿ ತಿನ್ನಿ ಅಂತ, ಬಟ್ ಅವ್ರು ಕೆಲವೊಂದ್ಸತಿ ಅದನ್ನ ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಅದರಿಂದ ಬೇಗ ಇನ್ಫೆಕ್ಷನ್ಗೆ ಒಳಗಾಗ್ತಾರೆ ಅಂತಾನೆ ಹೇಳ್ಬೋದು. ಆ್ಯಂಡ್ ಹೊರಗಡೆ ಜಾಸ್ತಿ ಅವ್ರು ಓಡಾಡೋದ್ರಿಂದ ಅದರಿಂದನೂ ಇನ್ಫೆಕ್ಷನ್ಸ್ ಆಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ವೈರಲ್ ಇನ್ಫೆಕ್ಷನ್ಸ್ ಹೆಚ್ಚಾಗಿ ಮಕ್ಕಳಿಗೆ ಆಗುತ್ತೆ ಅಂತಾನೆ ಹೇಳ್ಬಹುದು. ಸೊ ಮಕ್ಕಳಿಗೆ ಜ್ವರ, ಕೆಮ್ಮು, ನೆಗಡಿ ಅಂತಂದ್ರೆ ಮನೇಲಿರೋರ್ಗೆಲ್ಲ ಬಂದಂಗೆ ಅಂತಾನೆ ಹೇಳ್ಬೋದು. Because ಅವ್ರನ್ನ ಕೇರ್ ಮಾಡೋದು, ಅವರು ಅನುಭವಿಸುವಂಥ ನೋವುಗಳನ್ನ ನಾವು ನೋಡೋದಕ್ಕೆ ಆಗೋದಿಲ್ಲ. ಸೊ ಇವತ್ತು ನಾವು ಮಕ್ಕಳಿಗೆ ಜ್ವರ ಬರಲಿ, ನೆಗಡಿ ಬರಲಿ, ಕೆಮ್ಮು ಬರಲಿ, ಏನೇ ಬಂದರೂ ಕೂಡ ಟೆನ್ಷನ್ ಮಾಡ್ಕೊಳ್ಳೋದು ಬೇಡ. ಹಾಗೆ ಕೆಮಿಕಲ್ ಇರುವಂತಹ ಸಿರಪ್ಗಳನ್ನ ಕೊಡೋದಾಗಿರ್ಬೋದು, ಟ್ಯಾಬ್ ಪದೇ ಪದೇ ಟ್ಯಾಬ್ಲೆಟ್ಸ್ಗಳನ್ನ ಸಿರಪ್ಗಳನ್ನ ಕೊಡ್ತಾ ಹೋದ್ರೆ ಮಕ್ಕಳ ಇಮ್ಯುನಿಟಿ ಪವರ್ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಅದನ್ನೆಲ್ಲ ಮಾಡೋದಕ್ಕೂ ಮೊದಲು ಸ್ವಲ್ಪ ಇದ್ದಾಗ್ಲೇ ನಾವು ಒಂದು ಮನೆ ಮದ್ದನ್ನ ಮಾಡಿ ಕೊಡಬಹುದು. ಇವತ್ತು ನಾನು ಮಕ್ಕಳಿಗೆ ಹೋಮ್ ಮೇಡ್ ಸಿರಪ್ ಅಥವಾ ಹೋಮ್ ಮೇಡ್ ಕಷಾಯನ ಮಾಡಿ ತೋರಿಸ್ತೀನಿ. ಸೊ ಇದಕ್ಕೆ ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು, ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಮಕ್ಕಳಿಗೆ ಹೋಮ್ ಮೇಡ್ ಸಿರಪ್ ಅಥವಾ ಕಷಾಯ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಕಾಳುಮೆಣಸು, ಜೀರಿಗೆ, ದೊಡ್ಡಪತ್ರೆ ಎಲೆ, ವಿಳೆದೆಲೆ. ನೋಡೋದಲ್ಲ ವೀಕ್ಷಕರೇ, ಹೋಮ್ ಮೇಡ್ ಸಿರಪ್ ಅಥವಾ ಹೋಮ್ ಮೇಡ್ ಕಷಾಯ ಮಕ್ಕಳಿಗೆ ಎಸ್ಪೆಷಲಿ ಅಂತ ಹೇಳ್ಬೋದು. ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡಿದ್ರಿ ಅಲ್ವಾ? ಸೊ ಇಷ್ಟೆಲ್ಲ ಒಳ್ಳೆ ಇಂಗ್ರೀಡಿಯೆಂಟ್ಸ್ ಅನ್ನ ಯೂಸ್ ಮಾಡ್ಕೊಂಡು ಇವತ್ತು ಒಂದು ಒಳ್ಳೆಯ ಹೋಮ್ ರೆಮಿಡಿಯನ್ನ ಮಾಡೋಣ ಬನ್ನಿ. ಮೊದಲನೇದಾಗಿ ನಾನು ಮಿಕ್ಸಿ ಜಾರಿಗೆ ಒಂದು ಎರಡರಿಂದ ಮೂರು ಕಾಳುಮೆಣಸನ್ನ ಹಾಕೊಳ್ತೀನಿ. ಜಾಸ್ತಿ ಕಾಳುಮೆಣಸು ಬೇಡ, because ಮಕ್ಕಳು ತಿನ್ನೋದ್ರಿಂದ ಅಥವಾ ಮಕ್ಕಳು ಕುಡಿಯೋದ್ರಿಂದ ಖಾರ ಜಾಸ್ತಿ ಆದ್ರೆ ಅವ್ರು ಸೇವಿಸೋದಿಲ್ಲ. ಎರಡರಿಂದ ಮೂರು ಪೆಪ್ಪರ್ ಸಾಕು. ನೆಕ್ಸ್ಟು ಅರ್ಧ ಸ್ಪೂನ್ ಅಷ್ಟು ಜೀರಿಗೆಯನ್ನ ಹಾಕೊಳ್ತೀನಿ. ನೆಕ್ಸ್ಟು ಎರಡು ದೊಡ್ಡ ಪತ್ರೆ ಎಲೆಯನ್ನ ಸೇರಿಸ್ಕೊಳ್ತೀನಿ. ಆ್ಯಂಡ್ ಒಂದು ವಿಳೆದೆಲೆಯನ್ನ ಹಾಕೊಳ್ತೀನಿ. ಸೊ ಈ ಎಲ್ಲವನ್ನು ಹಾಕಿ ನಾವು ಮಿಕ್ಸಿ ಜಾರಲ್ಲಿ ಒಂದು ತರಿ ತರಿ ಪೇಸ್ಟ್ ಆದರೂ ಮಾಡ್ಕೊಳ್ಬೋದು, ಅಥವಾ ನೀವು ಕುಟ್ಟಾನಿಯಲ್ಲಿ ತಗೊಂಡು ಕುಟ್ಕೊಂಡು ಕ್ಲೀನಾಗಿ ಪೇಸ್ಟ್ ರೀತಿನೂ ಕೂಡ ಮಾಡ್ಕೊಳ್ಬೋದು. ಈಗ ಸದ್ಯಕ್ಕೆ ನಾನು ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ಸೊ ಇದನ್ನ ಈಗ ನಾವು ಪೇಸ್ಟ್ ರೀತಿ ಮಾಡ್ಕೊಳ್ಳೋಣ. ಜಾಸ್ತಿ ನೀರು ಬೇಡ, ಸ್ವಲ್ಪೇ ಸ್ವಲ್ಪ ನೀರು ಸಾಕು. ಜಸ್ಟ್ ಇಷ್ಟು ಸ್ವಲ್ಪ ಉಗುರು ಬೆಚ್ಚ ನೀರು ಹಾಕೊಳ್ಳಿ. ಇದನ್ನ ಈಗ ನಾವು ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಸೊ ಒಂದು ಪೇಸ್ಟ್ ರೀತಿಯಲ್ಲಿ ಆಗಿದೆ. ಇದನ್ನ ಡೈರೆಕ್ಟ್ ಸೇವಿಸೋದು ಬೇಡ, ಖಾರ ಇರುತ್ತೆ, ಘಾಟ್ ಜಾಸ್ತಿ ಇರುತ್ತೆ. ಓಕೆ, ಮಿಕ್ಸಿ ಆಗಿದೆ. ಈಗ ನಮಗೆ ಒಂದು ಪೇಸ್ಟ್ ರೀತಿ ಬಂದಿದೆ. ಇದನ್ನ ಯಾವುದೇ ಕುದಿಸೋ ಅವಶ್ಯಕತೆ ಇಲ್ಲ, ಏನೂ ಇಲ್ಲ. ಜಸ್ಟ್ ಇದನ್ನ ನಾವು ಒಂದು ಗ್ಲಾಸ್, ದೊಡ್ಡವ್ರು ಕುಡಿಯೋದಿದ್ರೆ ಒಂದು ಗ್ಲಾಸ್ ಬಿಸಿ ನೀರಿಗೆ ಒಂದು ಸ್ಪೂನ್ ಪೇಸ್ಟನ್ನು ಸೇವಿಸ್ಕೋಬೋದು. ಅಥವಾ ಮಕ್ಕಳಿಗೆ ನೀವು ಸಿರಪ್ ರೀತಿ ಕೊಡ್ತಾ ಇದ್ದೀರಾ ಅಂತಂದ್ರೆ ಒಂದಿಷ್ಟು ಪೇಸ್ಟ್, ಒಂದು ಅರ್ಧ ಸ್ಪೂನ್ ಅಷ್ಟು ಪೇಸ್ಟನ್ನು ಸ್ವಲ್ಪ ಸ್ವಲ್ಪ ಬಿಸಿನೀರಿಗೆ ಹಾಕಿ ಸಿರಪ್ ರೀತಿ ಮಕ್ಕಳಿಗೆ ಬೆಳಗ್ಗೆ ಒಂದು ಸತಿ, ಸಂಜೆ ಒಂದು ಸತಿ ಕೊಡಬೇಕಾಗತ್ತೆ.
ಇದನ್ನ ದೊಡ್ಡವ್ರು ಸೇವಿಸ್ತಾ ಇದ್ದಾರೆ ಅಂತಂದ್ರೆ ಈ ಒಂದು ಸ್ಪೂನ್ ಏನ್ ನಾವು ಮಿಕ್ಸ್ ಮಾಡ್ಕೊಂಡಿದೀವಲ್ಲ, ಇದನ್ನ ಒಂದು ಗ್ಲಾಸ್ ನೀರಿಗೆ ಒಂದು ಗ್ಲಾಸ್ ನೀರಿಗೆ ಒಂದು ಸ್ಪೂನ್ ಈ ಮಿಶ್ರಣವನ್ನ ಆ್ಯಡ್ ಮಾಡ್ಕೊಳ್ಳೋಣ ಬಿಸಿ ನೀರಿಗೆ. ಓಕೆ, ಈಗ ಮಿಕ್ಸಿಯಲ್ಲಿ ಮಿಕ್ಸ್ ಆಗಿದೆ. ನಮ್ಗೆ ಈ ರೀತಿ ಪೇಸ್ಟ್ ರೀತಿ ಸಿಕ್ಕಿದೆ. ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಅಂಡ್ ಇದನ್ನ ಹೀಗೆ ಸೇವಿಸೋ ಹಾಗಿಲ್ಲ, ಯಾಕಂದ್ರೆ ಸ್ವಲ್ಪ ಖಾರ ಇರುತ್ತೆ. ಖಾರ ಇರೋದ್ರಿಂದ ಮಕ್ಕಳು ಕೂಡ ಕುಡಿಯೋದಕ್ಕಾಗಲ್ಲ ಅಂಡ್ ದೊಡ್ಡವರು ಕೂಡ ಖಾರ ಇದೆ ಅಂತ ಅಂತಾರೆ. ಸೊ ಘಾಟ್ ಗಂಟ್ಲಿಗೆ ಇಳಿಯೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ ಕುಡಿಯೋದಕ್ಕೆ ಅಂತಾನೆ ಹೇಳ್ಬಹುದು. ಅಂಡ್ ಇದಕ್ಕೆ ನೀವು ಬೇಕಾದ್ರೆ ತುಳಸಿ ದಳವನ್ನ ಕೂಡ ಸೇರಿಸ್ಕೊಳ್ಬಹುದು. ತುಳಸಿ ನಾರ್ಮಲ್ ಆಗಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ, ನೀವು ತುಳಸಿಯನ್ನು ಕೂಡ ಆಡ್ ಮಾಡ್ಕೊಳ್ಬೋದು. ಇದನ್ನ ಇವಾಗ ಹೇಗೆ ಮಕ್ಕಳು ಸೇವಿಸೋದು, ಹೇಗೆ ದೊಡ್ಡವ್ರು ಸೇವಿಸೋದು ಅಂತಂದ್ರೆ, ಈ ಮಿಶ್ರಣ ಏನ್ ಮಾಡಿಟ್ಕೊಂಡಿದೀವಲ್ಲ ಇದಕ್ಕೆ ಮಕ್ಳು ಇದರಲ್ಲಿ ನಾವು ಒಂದು ಕಾಲ್ ಸ್ಪೂನ್ ಅಷ್ಟು ಈ ಪೇಸ್ಟ್ ಅನ್ನ ತಗೊಂಡು ಒಂದ್ ಚಿಕ್ಕ ಒಂದ್ ಸ್ಪೂನ್ ಅಲ್ಲಿ ಮಕ್ಕಳಿಗೆ ಒಂದ್ ಸ್ವಲ್ಪ ಬಿಸಿನೀರನ್ನ ಆಡ್ ಮಾಡಿ ಅದನ್ನ ಮಕ್ಕಳಿಗೆ ಸ್ಪೂನ್ ಅಲ್ಲೇ ಬಾಯಿಗೆ ಹಾಕೋದು. ಒಂದು ಫೈವ್ ಎಮ್ ಎಲ್ ಅಥವಾ ಟೆನ್ ಎಮ್ ಎಲ್ ಅಷ್ಟು ಬೆಳಗ್ಗೆ ಒಂದ್ಸತಿ, ರಾತ್ರಿ ಒಂದ್ಸತಿ ಮಕ್ಕಳಿಗೆ ಕೊಡೋ ಹಾಗಿದ್ರೆ ಮಾತ್ರ. ದೊಡ್ಡವ್ರು ಕುಡಿತಾ ಇದ್ದಾರೆ ಅಂತಂದ್ರೆ ಇದನ್ನ ಈ ಒಂದು ಸ್ಪೂನ್ ಪೇಸ್ಟ್ ಅನ್ನ ಒಂದು ಗ್ಲಾಸ್ ಬಿಸಿ ನೀರಿಗೆ ಹಾಕೊಂಡು ಈ ರೀತಿ ನೀವು ಒಂದು ಕಷಾಯ ರೀತಿ ಕುಡಿಬೋದು. ಇದನ್ನ ಕುದಿಸೋ ಅವಶ್ಯಕತೆ ಇಲ್ಲ, because ಎಲ್ಲವೂ ಮಿಕ್ಸ್ ಆಗಿದೆ ಕ್ಲೀನ್ ಆಗಿ. ಬಿಸಿನೀರಿಗೆ ಹಾಕ್ತಾ ಇದೀವಿ. ಬಿಸಿನೀರಿಗೆ ಹಾಕೊಂಡು ಬೆಳಗ್ಗೆ ಒಂದ್ಸತಿ ರಾತ್ರಿ ಒಂದ್ಸತಿ ಕುಡಿಯೋದ್ರಿಂದ ಜಸ್ಟ್ ಟೂ ಡೇಸ್ ಅಲ್ಲಿ ಯಾವುದೇ ರೀತಿಯ ಇನ್ಫೆಕ್ಷನ್ಸ್, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ನಿಮ್ಗೆ ಆಗಿದ್ರೆ, ಜ್ವರ, ಕೆಮ್ಮು, ನೆಗಡಿ, ಗಂಟ್ಲು ನೋವು ಏನೇ ಇದ್ರೂ ಕೂಡ ವಾಸಿ ಆಗುತ್ತೆ, ಮಾಯ ಆಗುತ್ತೆ ಅಂತಾನೆ ಹೇಳ್ಬಹುದು. ಅಂಡ್ ಇದ್ರಲ್ಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗುವಂತ ಇಂಗ್ರೀಡಿಯೆಂಟ್ಸ್ ಇಲ್ಲ. ಇದೆಲ್ಲ ಮಸಾಲೆ ಪದಾರ್ಥಗಳೇ, ನೀವು ಮಾ ದಿನನಿತ್ಯ ನೀವು ಅಡುಗೆಯಲ್ಲಿ ಏನ್ ಬಳಸ್ತೀರಲ್ಲ ಅದೇನೆ. ಅಂಡ್ ಎಲ್ಲವೂ ಮನೆಯಲ್ಲಿ ಈಸಿಯಾಗಿ ಸಿಗುವಂಥದ್ದೇ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ, ಕಡಿಮೆ ಖರ್ಚಿನಲ್ಲೂ ಆಗುತ್ತೆ ಅಂತ ಹೇಳ್ಬೋದು. ಮೇನ್ ಆಗಿ ಪದೇ ಪದೇ ಎಲ್ಲದಕ್ಕೂ ಮೆಡಿಸಿನ್ ಅನ್ನ ತಗೊಳ್ಳೋದನ್ನ ಕಡಿಮೆ ಮಾಡಿ, ಇಮ್ಯುನಿಟಿ ಪವರ್ ಕಡಿಮೆ ಆಗ್ತಾ ಹೋಗುತ್ತೆ. ಇದನ್ನ ಈ ರೀತಿ ಮಾಡ್ಕೊಂಡು ಕುಡಿಯೋದ್ರಿಂದ ನಿಮ್ಮ ಬಾಡಿಯಲ್ಲಿನ ಇಮ್ಯುನಿಟಿ ಪವರ್ ಇನ್ನೂ ಹೆಚ್ಚಾಗುತ್ತೆ ಅಂತಾನೆ ಹೇಳ್ಬಹುದು.